ನಮ್ ಜೊತೆ ಇರೋದು ಇವತ್ತು ದಕ್ಷ ಪೊಲೀಸ್ ಅಧಿಕಾರಿ, Belagavi SP doctor Bhimashankar S Guled ಅವರಿದ್ದಾರೆ.
I am accidental police. ನಾವೆಲ್ಲ UPSC exam ಬರೆಯೋದು, IAS, IPS, IFS ಆಗ್ಬೋದು ಅಂತ. ನನ್ನ ಕನಸು ಕೂಡ IAS officer ಆಗಬೇಕು ಅಂತ.
ಕಷ್ಟಪಟ್ಟು MBBS ಮಾಡಿದೆ ಅಂತ ಹೇಳಿದ್ರಲ್ಲ, ಯಾವ ಥರದ ಕಷ್ಟ?
ಓದಬೇಕಾದ್ರೆ ಕಷ್ಟಪಟ್ಟಿದ್ದಂತೂ ಹೌದು. ನಾನು I came from a very humble background. ನಮ್ಮ ತಂದೆ ಡ್ರೈವರ್ ಇದ್ದರು. ಅವ್ರ ಆಸೆ ಒಟ್ಟಿನಲ್ಲಿ ನನ್ನ ಮಗ ಒಂದು ಗೌರ್ಮೆಂಟ್ ಜಾಬಲ್ಲಿ ಸೇರ್ಕೋಬೇಕು ಅಂತ. 2 ವರ್ಷದ ಕೆಳಗಡೆ ನಮ್ಮ ತಂದೆನ ಕಳ್ಕೊಂಡೆ. ನಂದು ಆ್ಯಕ್ಚುಲಿ ಫಸ್ಟು ಸೈನಿಕ್ ಸ್ಕೂಲ್ಗೆ ಸೆಲೆಕ್ಷನ್ ಆಗಿತ್ತು. ಬಟ್ ಸೈನಿಕ್ ಸ್ಕೂಲ್ಗೆ ಏನಂತಂದರೆ ಫೀಸ್ ತುಂಬಬೇಕು, and my dad salary was ₹300. Whatever I am today is one is because of my parents, my father specifically. SP ಆದಾಗ ನಮ್ಮ ತಂದೆಯನ್ನು ನಾನು ನನ್ನ ಇನೋವಾ ಕಾರಲ್ಲಿ ನನ್ನ ಜೊತೆ ಕೂಡಿಸ್ಕೊಂಡಿದ್ದು ನನಗೆ ಇವತ್ತಿಗೂ ಕೂಡ ಒಂಥರ ಹೆಮ್ಮೆಯ ಕ್ಷಣ.
ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಇವತ್ತು ನಮ್ದು ಒಂದು ರೀತಿ ಸ್ಪೆಷಲ್ ಇಂಟರ್ವ್ಯೂ ಅಂತ ಹೇಳ್ಬೋದು. ಯಾಕಂದ್ರೆ ಸಾಧಾರಣವಾಗಿ ನಾವು ಪೊಲಿಟಿಷಿಯನ್ಸ್ ಇಂಟರ್ವ್ಯೂ ಮಾಡಿರೋದಿದೆ, ಜೊತೆಗೆ ಸಿನಿಮಾ ನಟ ನಟಿಯರು, ಸೆಲೆಬ್ರಿಟೀಸ್ ಅಂತ ಇಂಟರ್ವ್ಯೂ ಮಾಡಿರೋದಿದೆ. ಇದು ಯಾಕೆ ಸ್ವಲ್ಪ ವಿಶೇಷತೆ ಪಡೆದುಕೊಳ್ಳುತ್ತೆ ಅನ್ನೋದಕ್ಕೂ ಮುಂಚೆ ಒಂದು ಮಾತು ಮೊದಲಿಗೆ ಹೇಳ್ತೀನಿ ನಾನು. ಪೊಲೀಸ್ ಆಗೋದು ಒಂಥರ ಚಾಲೆಂಜಿಂಗ್ ಕೆಲಸ. ಅದರಲ್ಲೂ ಸ್ಪೆಷಲ್ ಆಗಿ ಹೇಳಬೇಕು ಅಂತ ಅಂದ್ರೆ, ಸ್ಪೆಸಿಫಿಕ್ ಆಗಿ ಹೇಳ್ಬೇಕಂತಂದ್ರೆ, ಉತ್ತರ ಕರ್ನಾಟಕ ಭಾಗದಲ್ಲಿ ಪೊಲೀಸ್ ಕರ್ತವ್ಯ ನಿಭಾಯಿಸಬೇಕು ಅಂತಂದ್ರೆ ಎಂಟೆದೆ ಇರಲೇಬೇಕು ಅಂತ ಹೇಳ್ಬೋದು. ಯಾಕಂದ್ರೆ ನಮ್ ಜೊತೆ ಇರೋದು ಇವತ್ತು ದಕ್ಷ ಪೊಲೀಸ್ ಅಧಿಕಾರಿ, IPS officer, Belagavi SP doctor Bhimashankar S Guled ಅವರಿದ್ದಾರೆ. ಪೊಲೀಸ್ ವ್ಯವಸ್ಥೆ ಬಗ್ಗೆ, ಪೊಲೀಸ್ ಸೇವಾ ಅನುಭವಗಳ ಬಗ್ಗೆ, ಜೊತೆಗೆ ಸಾಕಷ್ಟು ವಿಚಾರಗಳ ಬಗ್ಗೆ ಮಾತನಾಡೋದಿದೆ. ಸೊ ನಾನಂತೂ ತುಂಬಾ ಕ್ಯೂರಿಯಸ್ ಆಗಿದ್ದೀನಿ ಯಾವ ರೀತಿ ಆನ್ಸರ್ ಬರುತ್ತೆ ಅವ್ರ ಕಡೆಯಿಂದ ನನ್ನ ಪ್ರಶ್ನೆಗಳಿಗೆ ಅಂತ. ಮೊದಲನೇದಾಗಿ welcome ಮಾಡೋಣ ಅವ್ರನ್ನ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you ಪ್ರತಿಮಾ ಅವರೇ.
ಸರ್ ಹೇಗಿದ್ದೀರಾ?
I am good. ತಾವು ಹೇಗಿದ್ದೀರಿ?
ನಾನು ಗುಡ್ ಸರ್. ನನಗೆ ಒಂದು ಸ್ವಲ್ಪ ಕನ್ಫ್ಯೂಷನ್, ಡಾಕ್ಟರ್ ಅಂತೀರಾ, PhD ಮಾಡಿ ಡಾಕ್ಟರ್ ಅಂತ ಬಂದಿರೋದಾ, ಡಾಕ್ಟರೇಟ್ ಅದು ಅಥವಾ ಡಾಕ್ಟರ್ ಅನ್ನೋದು ಯಾಕೆ ಅಂತ?
ನಾನು MBBS ಓದ್ಕೊಂಡ್ಮೇಲೆ ಮತ್ತೆ IPSಗೆ ಬಂದಿರೋದು. ಹಾಗಾಗಿ ಕಷ್ಟಪಟ್ಟು MBBS ಮಾಡಿದ್ದೀನಿ. ಹಾಗಾಗಿ ಡಾಕ್ಟರ್ ಅನ್ನೋದನ್ನು ಹಿಂದೆ ಹಾಗೆ ಉಳಿಸ್ಕೊಂಡಿದ್ದೀನಿ.
ಅದೇ ಯಾಕೆ ಇದು ಈಗ ಜನರ ಸೇವೆ ಅಂತ ಬಂದಾಗ ಡಾಕ್ಟರ್ ಆಗಿ ಕೂಡ ಸೇವೆ ಮಾಡಬಹುದು, ಆಸ್ ಎ ಪೊಲೀಸ್ ಆಗಿ ಯಾಕೆ ಅಂತ?
ಇದು ಸಾಮಾನ್ಯವಾಗಿ ನಾವು UPSC ಇಂಟರ್ವ್ಯೂಲಿ ಇದ್ದಾಗ ಈ ಥರ ಒಂದು ಪ್ರಶ್ನೆ ಕೇಳ್ತಾರೆ. ನಾನು ಆವಾಗ ಆನ್ಸರ್ ಹೇಳಿದ್ದನ್ನು ಹೇಳ್ತೀನಿ. ಮತ್ತು ಇವಾಗ ಆ್ಯಕ್ಚುಲಿ ನಾನು ಈ ಕಳೆದ 12 ವರ್ಷದ ನನ್ನ ಪೊಲೀಸ್ ಅನುಭವದಿಂದ ಕೂಡ ಹೇಳ್ತೀನಿ. ಆವಾಗ ನನಗೆ ಅನಿಸಿದ್ದು ಏನಪ್ಪ ಅಂತಂದರೆ, ಒಬ್ಬ ಡಾಕ್ಟ್ರಾಗಿ ನಾನು ಪೇಷಂಟ್ನ ನಾನು ಅವರಿಗೆ ಗುಣಪಡಿಸ್ಬೋದು, ಅವರಿಗೆ ಟ್ರೀಟ್ ಮಾಡ್ಬೋದು ಅಂತ.
I am a accidental police. ನಾವೆಲ್ಲ UPSC exam ಬರೆಯೋದು, IAS, IPS, IFS ಆಗ್ಬೋದು ಅಂತ. ನನ್ನ ಕನಸು ಕೂಡ IAS officer ಆಗಬೇಕು ಅಂತ. ನನ್ನ ರ್ಯಾಂಕಿಗೆ IPS ಸಿಕ್ತು. ಅದೃಷ್ಟವಶಾತ್ ನನಗೆ ಕರ್ನಾಟಕ ರಾಜ್ಯ ಕೂಡ ಸಿಕ್ತು. ಸೊ ಹಾಗಾಗಿ ನಾನು ಒಬ್ಬ ಆಕ್ಸಿಡೆಂಟಲ್ ಪೊಲೀಸ್ಮನ್ ಅಂತ ಹೇಳ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಬಟ್ ಇಲ್ಲಿ ಬಂದಮೇಲೆ ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಲೇಬೇಕು, ಅದನ್ನು ಮಾಡ್ತಾಯಿದ್ದೀವಿ. ಆವಾಗ ನನಗೆ ಏನು ಅನಿಸಿದ್ದು ಅಂತಂದರೆ, ಒಬ್ಬ ಡಾಕ್ಟ್ರಾಗಿ ನಾನು ಇಂಡಿವಿಜುವಲ್ ಪೇಷಂಟನ್ನು ಟ್ರೀಟ್ ಮಾಡ್ಬೋದು, ಬಟ್ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಸಮಾಜಕ್ಕೆ ನಾವು ಒಂದು ಟ್ರೀಟ್ಮೆಂಟ್ ಕೊಡಲಿಕ್ಕೆ ಸಾಧ್ಯ ಅಂತ, ಯಾವುದು ಸರಿ ಯಾವುದು ತಪ್ಪು ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಅನಿಸಿಕೆ. ಕಳೆದ 12 ವರ್ಷದಲ್ಲಿ ಕೂಡ ನನಗೆ ಆ ಒಂದು ಭಾವನೆ, ನಾನೇನು ಇಂಟರ್ವ್ಯೂಯಲ್ಲಿ ಹೇಳ್ತಾ ಇದ್ದೆ, ಅದು ಈಗ ಇನ್ನೂ ಸರಿ ಅಂತ ಅನ್ನಿಸ್ತಾ ಇದೆ. ನಾವು ಈ ಒಂದು ಕುರ್ಚಿ ಮೇಲೆ ಕೂತಾಗ ನಮಗೆ ಸರ್ಕಾರ ಒಂದು ಅಧಿಕಾರವನ್ನು ಕೊಟ್ಟಿದೆ, ಆದರೆ ಅದಕ್ಕಿಂತ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದೆ. ಕಳ್ಳಕಾಕರನ್ನ ಹಿಡಿಯೋದಷ್ಟೇ ನಮ್ಮ ಕೆಲಸ ಅಲ್ಲ, ಇದರ ಜೊತೆಗೆ ಸಮಾಜದ ಪಿಡುಗಳಾಗಿರ್ತಕ್ಕಂಥ ಈ ಮಾದಕ ವಸ್ತುಗಳ ಸೇವನೆ ಇರ್ಬೋದು, ಅದರದ್ದು ಸಾಗಣೆ ಇರ್ಬೋದು, ಅದನ್ನು ನಿಯಂತ್ರಿಸೋದು ನನಗೆ ಅದು ತುಂಬ as a doctor also, as a parent also ನನಗೆ ತುಂಬ ಹೃದಯಕ್ಕೆ ಹತ್ತಿರವಾದಂಥ ಒಂದು ವಿಚಾರ. ಅದ್ರ ಜೊತೆಗೆ ಸಮಾಜದ ಪಿಡುಗಳಾದಂಥ ಈ ಮಟ್ಕ ಇರ್ಬೋದು, ಗ್ಯಾಂಬ್ಲಿಂಗ್ ಇರ್ಬೋದು, ಇವನ್ನೆಲ್ಲ ನಾನು ಈ ಒಂದು ಕುರ್ಚಿಯಲ್ಲಿ ಕೂತು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಏನು ಪ್ರಯತ್ನ ಪಡ್ತೀವಿ, ಅದರಿಂದ ಅನಿಸುತ್ತೆ ನಿಜವಾಗ್ಲೂ ನಾವು ಸಮಾಜಕ್ಕೆ ಒಂದು ರೀತಿಯಿಂದ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ಕಷ್ಟಪಟ್ಟು MBBS ಮಾಡಿದೆ ಅಂತ ಹೇಳಿದ್ರಲ್ಲ, ಯಾವ ಥರದ ಕಷ್ಟ? ಇಷ್ಟ ಇಲ್ಲದೆ ಕಷ್ಟಪಟ್ಟಿದ್ದ ಅಥವಾ ಓದ್ಬೇಕಾದ್ರೆ ಕಷ್ಟಪಟ್ಟಿದ್ದ ಹೇಗೆ?
ಓದಬೇಕಾದ್ರೆ ಕಷ್ಟಪಟ್ಟಿದ್ದಂತೂ ಹೌದು. ನಾನು I came from a very humble background. ನಮ್ಮ ತಂದೆ ಡ್ರೈವರ್ ಇದ್ದರು, ಡ್ರೈವರ್, ಗೌರ್ಮೆಂಟ್ ಡ್ರೈವರು. ಅದಕ್ಕಿಂತ ಮುಂಚೆ ಗೌರ್ಮೆಂಟ್ ಡಿಪಾರ್ಟ್ಮೆಂಟಲ್ಲೇ ಸುಮಾರು 13-14 ವರ್ಷ ದಿನಗೂಲಿ ನೌಕರರಾಗಿದ್ದರು. ಆ ದಿನಗೂಲಿ ನೌಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯದ ಒಂದು ಆದೇಶ ಬಂತು. ಏನಪ್ಪ ಅಂತಂದರೆ, 10 ವರ್ಷಕ್ಕಿಂತ ಜಾಸ್ತಿ ಯಾರು ಸರ್ಕಾರದಲ್ಲಿ ದಿನಗೂಲಿ ನೌಕರಾಗಿ ಕೆಲಸ ಮಾಡಿದರೋ ಅವ್ರನ್ನ ಪರ್ಮನೆಂಟಾಗಿ ಮಾಡ್ಕೋಬೇಕು ಅಂತ ಹೇಳಿ. ಸೊ ಹಾಗಾಗಿ ನಮ್ಮ ತಂದೆ ದಿನಗೂಲಿ ನೌಕರರಾಗಿರ್ತಕ್ಕಂಥವ್ರು ಆಲ್ರೆಡಿ 13-14 ವರ್ಷ ಸೇವೆ ಸಲ್ಲಿಸಿದ್ರಿಂದ ಅವರು ಗ್ರೂಪ್ ಡಿ ನೌಕರಾಗಿ ಸರ್ಕಾರದಲ್ಲಿ ಅಬ್ಸಾರ್ಬ್ ಆದರು. ಅದೃಷ್ಟವಶಾತ್ ಅವರಿಗೆ ಡ್ರೈವಿಂಗ್ ಬರ್ತಾಯಿತ್ತು ಅಂತ ಹೇಳಿ ಡ್ರೈವರ್ ಆದರು. ಸೊ ಹಾಗಾಗಿ by the time he became a permanent employee of the department, he had already crossed 40 years. ಆ ಸಂದರ್ಭದಲ್ಲಿ ಸಾಕಷ್ಟು ಬಡತನ ನಾವು ಅನುಭವಿಸಿದ್ದಿದೆ. ಯಾವಾಗಲೂ ಕೂಡ ನಾನು ಓದಿರ್ತಕ್ಕಂಥ ಸ್ಕೂಲ್ ಆಗಿರಲಿ, ಕಾಲೇಜ್ ಆಗಿರಲಿ, ಎಲ್ಲವೂ ಕೂಡ ಗೌರ್ಮೆಂಟ್ ಸಂಸ್ಥೆಗಳೇ. ಹುಟ್ಟಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ, ಓದಿದ್ದು ಗೌರ್ಮೆಂಟ್ ಶಾಲೆಗಳಲ್ಲಿ.
ನನ್ನ ಫಸ್ಟ್ ಸ್ಟ್ಯಾಂಡರ್ಡಿಂದ 12th ಸ್ಟ್ಯಾಂಡರ್ಡ್ವರೆಗೂ ಗೌರ್ಮೆಂಟ್ ಶಾಲೆನೇ. ತದನಂತರ ಮೆಡಿಕಲ್ ಕೂಡ ನಾನು Karnataka Institute of Medical Sciences, KIMS Hubli, ಅದು ಕೂಡ ಗೌರ್ಮೆಂಟ್. ಸೊ ಹಾಗಾಗಿ ಕಷ್ಟಪಟ್ಟು ಓದಿದ್ದೀನಂತ ಹೇಳಲಿಕ್ಕೆ ನನಗೇನು ಮುಜುಗರ ಇಲ್ಲ. ಆದರೆ ಜೊತೆಗೆ ನಮ್ಮ ತಂದೆಗೆ ತಾವು ಅವರಿಗೆ ಓದಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಅವರಿಗೆ ಮಕ್ಕಳಿಗೆ ಓದಿಸ್ಬೇಕು ಅನ್ನೋಂಥ ಅಗಾಧವಾದ ಒಂದು ಇಚ್ಛಾಶಕ್ತಿ ಇತ್ತು. ಸೊ ಅವ್ರು ನನಗೆ he is my greatest inspiration. ಅವ್ರು ಯಾವಾಗಲೂ ಒಂದೇ ಮಾತು ಹೇಳ್ತಾಯಿದ್ರು, ನನಗೆ ಎಷ್ಟೇ ಕಷ್ಟ ಆಗಲಿ ನನಗೆ ಮಾರ್ಕೊಂಡಾದರೂ ನಿನಗೆ ಶಾಲೆಗೆ ಕಲಿಸ್ತೀನಿ ಅಂತ. So that was a inspiration. ಅದು ಬಿಟ್ಟರೆ ಬೇರೆ ಏನು ಕಷ್ಟ ಇಲ್ಲ.
ಅಂದ್ರೆ ನಿಮ್ಮ ತಂದೆಯವರಿಗೆ ನೀವು ಇದೇ ಕೆಲಸದಲ್ಲಿ ಇರಬೇಕು, ನನ್ನ ಮಗನನ್ನ ಈ ತರ ಮಾಡ್ಬೇಕು ಅಂತ ಆಸೆ ಇದ್ದಿದ್ದೇ ಆಗಿದ್ಯಾ, ಅಥವಾ ಅವ್ರ ಆಸೆ ಬೇರೆನೇ ಏನಾದ್ರು ಇತ್ತಾ?
ಅವ್ರ ಆಸೆ ಒಟ್ಟಿನಲ್ಲಿ ನನ್ನ ಮಗ ಒಂದು ಗೌರ್ಮೆಂಟ್ ಜಾಬಲ್ಲಿ ಸೇರ್ಕೋಬೇಕು ಅಂತ. ಅದು ಗೊತ್ತಲ್ಲ, ಚಿಕ್ಕವರಿದ್ದಾಗ since he was a driver, ನಾವೆಲ್ಲ ಸಾಮಾನ್ಯವಾಗಿ ಅವ್ರ ಕಾರಲ್ಲಿ ಕೂತ್ಕೊಂಡು ಅಡ್ಡಾಡೋದು ಒಂದು ಏನಂತಾರೆ ಹವ್ಯಾಸ ಆಗಿರುತ್ತೆ, ಒಂದು ಹಾಬಿ ಆಗಿರುತ್ತೆ. ಪ್ರತಿ ದಿವಸ ಅಪ್ಪ ಮನೆಯಿಂದ ತಮ್ಮ ಕೆಲಸಕ್ಕೆ ಹೋಗ್ಬೇಕಾದ್ರೆ ಬೆಳಗ್ಗೆ ನಾವೊಂದು ಹಠ ಮಾಡ್ತಿದ್ವಿ, ನಮಗೊಂದು ರೌಂಡ್ ಓಡಿಸು ರೌಂಡ್ ಓಡಿಸು ಅಂಥೇಳಿ. ಸೊ ಹಾಗೆ ಅವರು ಒಂಥರ ಹಾಸ್ಯದಲ್ಲಿ ಹೇಳ್ತಾ ಇದ್ದಿದ್ದು ಉಂಟು, ಇಲ್ಲಿ ಮುಂದೆ ಕೊಡೋದಲ್ಲ ನಿನ್ನ ಕೆಲಸ, ಹಿಂದೆ ಕೊಡುವಂಥ ಕೆಲಸ ಆಗಬೇಕು ಅಂತ ಹೇಳಿ. ಇನ್ಫ್ಯಾಕ್ಟ್ ನಾನು ದಾವಣಗೆರೆ ಜಿಲ್ಲೆ SP ಆದಾಗ ನಮ್ಮ ತಂದೆಯನ್ನು ನಾನು ನನ್ನ ಇನೋವಾ ಕಾರಲ್ಲಿ ನನ್ನ ಜೊತೆ ಕೂಡಿಸ್ಕೊಂಡಿದ್ದು ನನಗೆ ಇವತ್ತಿಗೂ ಕೂಡ ಒಂಥರ ಹೆಮ್ಮೆಯ ಕ್ಷಣ.
ಅವ್ರಿಗೂ ತುಂಬಾ ಹೆಮ್ಮೆ, ಪ್ರೌಡ್ ಫೀಲ್ ಮಾಡಿರ್ತಾರೆ.
ಅಫ್ಕೋರ್ಸ್ ಅವರಿಗೆ ಹೆಮ್ಮೆ ಅಂತೂ ಇದ್ದಿದ್ದೆ. ನಾನು 2 ವರ್ಷದ ಕೆಳಗಡೆ ನಮ್ಮ ತಂದೆನ ಕಳ್ಕೊಂಡೆ. ಬಟ್ ಇವತ್ತಿಗೂ ಕೂಡ ನಮ್ಮ ತಂದೆ ನಮ್ಮ ನೆನಪಲ್ಲಿ ಯಾವಾಗಲೂ ಇದ್ದೇ ಇರ್ತಾರೆ. Sorry, I got emotional. Literally he was like that. ನಂದು ಆ್ಯಕ್ಚುಲಿ ಫಸ್ಟು ಸೈನಿಕ್ ಸ್ಕೂಲ್ಗೆ ಸೆಲೆಕ್ಷನ್ ಆಗಿತ್ತು. ಬಟ್ ಸೈನಿಕ್ ಸ್ಕೂಲ್ಗೆ ಏನಂತಂದರೆ ಫೀಸ್ ತುಂಬಬೇಕು. I remember ಆ ಕಾಲದಲ್ಲಿ 11-12 ಸಾವಿರ ಇತ್ತು. And my dad salary was 300 rupees.
ತಿಂಗಳಿಗೆ 300 ರೂಪಾಯಿ.
ತಿಂಗಳಿಗೆ 300 ರೂಪಾಯಿ. I am talking about 93, 94. So first ಅದರದ್ದು ರಿಸಲ್ಟ್ ಬಂದಿದ್ದು, ನವೋದಯ ಮತ್ತು ಸೈನಿಕ್ದು ಎರಡೂ ಬರೆದಿದ್ದೆ. ನಮ್ಮ ಪಕ್ಕದ ಮನೇಲೇ ಮೇಷ್ಟ್ರಿದ್ರು, ಅವರು ನಿನ್ನ ಮಗ ಸ್ವಲ್ಪ ಶಾಣೆ ಅದಾನ ಸೇರಿಸು ಅಂತ ಹೇಳಿ. ಸೊ ಸೈನಿಕ್ ಸ್ಕೂಲ್ಗೆ ಸೇರಿಸ್ಬೇಕಾದ್ರೆ ದುಡ್ಡು ಆಬ್ವಿಯಸ್ಲಿ ಪ್ರಶ್ನೆ ಬಂತು, ಹೇಗೆ ಮಾಡೋದು ಅಂತ ಹೇಳಿ. ನಮ್ಮ ಅಪ್ಪ ಹೇಳಿದ್ರು, ಇಲ್ಲ ಊರಲ್ಲಿ ಜಮೀನಿದೆ, ಅದನ್ನು ಮಾರಿ ಇದು ಇದನ್ನು ಮಾಡೋಣ ಅಂತ, ಫೀಸ್ ಕಟ್ಟೋಣ ಅಂತ. ಊರಲ್ಲಿ ಜಮೀನು ಎಷ್ಟು? 3/4 ಎಕರೆ ಇದೆ, 30 ಗುಂಟೆ. ಸೊ ಒಂದು ವರ್ಷದ ಫೀಸಿಗೆ ಆಗ್ತಾಯಿತ್ತು. ಮತ್ತು ಮುಂದಿನ ವರ್ಷ ಏನು ಮಾಡ್ತಾ, ಇಲ್ಲ ಇಲ್ಲ ಏನಾರೇ ಮಾಡ್ತೀನಿ ನಾನು ಅಂತ. But I was very clear, ಅಷ್ಟೆಲ್ಲ ದುಡ್ಡು ಕೊಟ್ಟು ಓದೋದು ಬೇಡ, ಇರಲಿ ಏನಾಗಂಗಿಲ್ಲ, ನಾನು ಇದೇ ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತೀನಿ ಅಂತ ಹೇಳಿ. ಆಮೇಲೆ ಬಂತು ನವೋದಯ ಸ್ಕೂಲ್ ರಿಸಲ್ಟು, ಅದರಲ್ಲೂ ಕೂಡ ಸೆಲೆಕ್ಟ್ ಆಗಿದೆ. ಸೊ ನವೋದಯ ಸ್ಕೂಲು ಹೇಗೆ ಅಂತಂದರೆ, ನೀವು ಕಾಲಿಗೆ ಹಾಕೋ ಸ್ಲಿಪ್ಪರ್ಸು, ಶೂಸಿಂದ ಹಿಡ್ಕೊಂಡು ತಲೆಗೆ ಹಚ್ಕೊಳ್ಳೋ ಕೊಬ್ಬರಿ ಎಣ್ಣೆವರೆಗೂ everything free. So my monthly expenses till 10th was 20 rupees in Navodaya school. ಊಟ ಅವ್ರದ್ದೇ, ತಲೆ ಹಚ್ಕೋ ಕೊಬ್ಬರಿ ಎಣ್ಣೆ ಅವ್ರದ್ದು, ಸೋಪ್ ಅವ್ರದ್ದು, ಟೂತ್ಪೇಸ್ಟ್ ಅವ್ರದ್ದು, ಬ್ರಷ್ ಅವ್ರದ್ದು, ಸ್ಕೂಲಲ್ಲಿ ಟೆಕ್ಸ್ಟ್ ಬುಕ್ಸ್ ಅವ್ರದ್ದು, ಬರೆಯೋಕೆ ನೋಟ್ ಬುಕ್ಸ್ ಅವ್ರದ್ದು, ಸ್ಕೇಲ್ ಅವ್ರದ್ದು, ಕಂಪಾಸ್ ಅವ್ರದ್ದು. ಇಷ್ಟೆಲ್ಲ ಇದ್ದಾಗ ಮತ್ತಿನ್ನೇನು ಖರ್ಚಿರುತ್ತೆ? ಆ 20 ರೂಪಾಯಿನೂ ಉಳಿತಾ ಇತ್ತು. ಓನ್ಲಿ ಆಫ್ಟರ್ 10th ಅಮ್ಮ 50 ರೂಪಾಯಿ ಕೊಡೋಕೆ ಶುರು ಮಾಡಿದ್ರು. ತಿಂಗಳಿಗೆ ಒಂದು ಸತಿ ಬರ್ತಾಯಿದ್ರು. So all those things.
ಏನ್ ಮಾಡ್ತಿದ್ರಿ ಆ ದುಡ್ಡನ್ನ?
ಏನು ಚಿಕ್ಕಿ ತಿನ್ನೋದು
ಓಕೆ.
ಅಷ್ಟೇ, ಸಿಗ್ತಾನೆ ಇರಲಿಲ್ಲ ಬಿಡಿ ಆ ಟೈಮಲ್ಲಿ ಬೇರೆ ಏನು. ಇವಾಗಿನ ಮಕ್ಕಳಿಗಾದರೆ ಬರ್ಗರು, ಪಿಜ್ಜಾ ಎಲ್ಲ ಸಿಗುತ್ತೆ. ನಾವೆಲ್ಲ ಓದಿದ್ದು ಹಳ್ಳೀಲಿ. ಈವನ್ ನವೋದಯ ಶಾಲೆ ಕೂಡ ಆಲ್ಮಟ್ಟಿ ಡ್ಯಾಮ್ ಇದೆಯಲ್ಲ, ಅಲ್ಲೇ ಊರ ಹೊರಗಡೆ ಇರುವಂಥ ಒಂದು ಸ್ಕೂಲು. ಸೊ ಎವ್ರಿಥಿಂಗ್ ರೆಸಿಡೆನ್ಷಿಯಲ್. ತಿಂಗಳಿಗೆ ಒಂದೇ ದಿವಸ ಹೊರಗಡೆ, ಅದು ಅಪ್ಪ ಅಮ್ಮ ಬಂದಾಗ ಅವ್ರ ಜೊತೆ ಹೊರಗೆ ಹೋಗ್ಬಿಡ್ತಾಯಿದ್ರು. ಸೊ ಹಾಗಾಗಿ ಖರ್ಚೇ ಆಗ್ತಾ ಇರಲಿಲ್ಲ.
ಈಗ ಮನೆ ಬಿಟ್ಟು ನವೋದಯ ಸ್ಕೂಲ್ನಲ್ಲಿ ಇದ್ಕೊಂಡು ಓದೋದು ಅಂತ ಬಂದಾಗ ಆ ಥರದ್ದೇನು ಬಿಟ್ಟು ಹೋಗ್ತಾ ಇದೀನಲ್ಲ, ಅಪ್ಪ ಅಮ್ಮನಿಂದ ದೂರ ಆಗ್ತಿದ್ದೀನಿ, ತಿಂಗಳಿಗೆ ಒಂದೇ ಸಲ ನೋಡೋದು, ಆ ಥರದ್ದೇನಾದ್ರೂ ಬೇಸರ ಆಗಿದ್ಯಾ?
ಸಹಜ ಅದು.
ಹಠ ಏನಾದ್ರೂ ಮಾಡಿದ್ರ ಹೋಗಲ್ಲ ಅಂತ?
ಎಸ್, ಅಫ್ಕೋರ್ಸ್ ಮಾಡಿದ್ದೆ. I still remember, ಹೋದ ಒಂದು ತಿಂಗಳು ಫಸ್ಟ್ ಪೇರೆಂಟ್ಸ್ ಡೇಗೆ ನಮ್ಮಪ್ಪ ಅಮ್ಮ ಇಬ್ಬರು ಬಂದಿದ್ರು ಫಸ್ಟ್ ಪೇರೆಂಟ್ಸ್ ಡೇ ಅಂತ ಹೇಳಿ. ಇಲ್ಲ ನಂಗೆ ಭಾರಿ ಕಷ್ಟ ಆಗ್ತದೆ, ಬಿಟ್ಟಿರೋಕ್ಕಾಗಲ್ಲ ಅಂತ ಅನ್ನುವಂಥ <laughs> ಸಂದರ್ಭ ಬಂದಾಗ ನಾನು ಬಿಟ್ಟು ಬರ್ತೀನಿ ಅಂತ ಹೇಳಿದೆ. ಅದಕ್ಕೆ ನಮ್ಮಪ್ಪ ಹೇಳಿದ್ರು, ಆಯಿತು ಏನು ಮಾಡೋಕ್ಕಾಗಲ್ಲ, ನಿನಗೆ ಇಷ್ಟ ಇಲ್ಲ ಅಂದ್ರೆ ಬಿಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ನೀನು ಬಂದ್ಬಿಡು. ನಮ್ಮದು ಹಳ್ಳಿ ಇದೆ ಗುಲ್ಬರ್ಗದ ಹತ್ರ ಹಸ್ನಾಪುರ ಅಂತ, ಅಲ್ಲಿ ಆಲ್ರೆಡಿ ನಮ್ಮ ಅಣ್ಣ ತಮ್ಮದಿರ್ದು ಕುರಿ ಮೇಕೆ ಎಲ್ಲ ಇದೆ, ಅದನ್ನ ಮೇಯಿಸ್ಕೊಂಡು ಆರಾಮಾಗಿರು.
ಅಂತ.
ಅಯ್ಯೋ ಆ ಜೀವನ ನೆನೆಸ್ಕೊಂಡು ಹೆದರಿಕೆ ಆಗಿ ನಾನು ಆಯ್ತಾಯ್ತು ಇಲ್ಲೇ ಇರ್ತೀನಿ ಅಂತ ಹೇಳಿ ನವೋದಯದಲ್ಲಿ ಕಂಟಿನ್ಯೂ ಮಾಡಿದ್ದು.
ಓಕೆ.
ಬಟ್ ಎನಿವೆ, Whatever I am today is one is because of my parents, my father specifically. ಅವರಿಗೆ ಓದಿಸ್ಬೇಕನ್ನೋಂಥ ಒಂದು ಛಲ. ಇನ್ನೊಂದು ನವೋದಯ ಸ್ಕೂಲ್ ಕೂಡ. ನವೋದಯ ಸ್ಕೂಲಲ್ಲಿ ಹಳ್ಳಿಯಿಂದ ಬಂದವರಿಗೆ ಕೊಡ್ತಕ್ಕಂಥ ಫೆಸಿಲಿಟಿ ಇರ್ಬೋದು, ಆ ಎಕ್ಸ್ಪೋಜರ್ ಇರ್ಬೋದು, ಮತ್ತು ಕಾಂಪಿಟೇಟಿವ್ ಸ್ಪಿರಿಟ್ ಇರ್ಬೋದು, ವಾಸ್ ಅಮೇಝಿಂಗ್. ಒಂದು ನಾಯಕತ್ವದ ಗುಣ ಕೂಡ ಅವ್ರು ಬೆಳೆಸೋ ರೀತಿ ಇರ್ಬೋದು. Today whatever I am is because personal ಹೇಳೋದಾದ್ರೆ ಪೇರೆಂಟ್ಸಿಂದ, ಸೋಷಿಯಾಲಜಿಕಲಿ ಎಜುಕೇಷ್ನಲ್ಲಿ ಹೇಳಬೇಕು ಅಂದರೆ it is purely due to Navodaya school.
Okay, ಈಗ ಬ್ರಿಲಿಯಂಟ್ ಆಗಿದ್ದಕ್ಕೇನೆ ನವೋದಯದಲ್ಲಿ ನಿಮಗೆ ಸೀಟ್ ಸಿಕ್ತು, ಅಲ್ಲಿ ಓದಿದ್ರಿ. ಬಟ್ ಸ್ಕೂಲ್ನಲ್ಲಿ ಯಾವ ಥರ ಸ್ಟೂಡೆಂಟ್ ನೀವು? ಅಂದರೆ ಫಸ್ಟ್ ಬೆಂಚ, ಲಾಸ್ಟ್ ಬೆಂಚ, ತುಂಬ ತರಲೆನಾ ಅಥವಾ ತುಂಬ ಡೀಸೆಂಟು ಆ ಥರ?
ನಾನು ತುಂಬ ಗಿಡ್ಡ ಇದ್ದೆ, ಹಾಗಾಗಿ ಫಸ್ಟ್ ಬೆಂಚು.
<laughs>
ಆವಾಗ ನಾನು ತುಂಬ ಗಿಡ್ಡ ಇದ್ದೆ, ಸೊ ಹೈಟ್ ವೈಸ್ ಕೂಡಿಸ್ತಾ ಇದ್ರು, ಫಸ್ಟ್ ಬೆಂಚು.
ಓಕೆ. ಹ್ಮ್ ಹ್ಮ್. ಓಕೆ.
ಬಟ್ ತರಲೆ ಮಾಡ್ತಾನೆ ಇದ್ವಿ, ಸ್ಟೂಡೆಂಟ್ ಲೀಡ್ರ್ ಇದ್ವಿ ಅಲ್ಲೂ ಕೂಡ, ಅಂದರೆ ಕ್ಲಾಸ್ ಲೀಡ್ರು ಆ ಥರ.
ಓಕೆ.
ಆಮೇಲೆ we all have our own.
complaints ಏನು ಹೋಗ್ತಾ ಇರ್ಲಿಲ್ವಾ ನಿಮ್ಮ ಪೇರೆಂಟ್ಸ್ಗೆ?
ಸೊ ಆ ಥರ ಆ ಮಟ್ಟಿಗೆ ಇಲ್ಲ, ಬಟ್ ಇರ್ತಾ ಇತ್ತು.
ಹ್ಮ್ ಹ್ಮ್. ಓಕೆ, ಅಷ್ಟ್ರ ಮಟ್ಟಿಗೆ ಇರಲೇಬೇಕಲ್ವಾ ಆ ಏಜಲ್ಲಿ?
ಹಾಂ, ಸ್ವಲ್ಪ. ಹಾಂ.